ನಮಸ್ಕಾರ. ನಾವು ಉಣ್ಣುವ ಅನ್ನ ನಮ್ಮ ಶ್ರಮದ್ದಲ್ಲದು, ರೈತನ ಶ್ರಮದ್ದು. ನಾವು ತಿನ್ನುವ ಪ್ರತಿ ತುತ್ತಿನಲ್ಲಿಯೂ ಕೂಡ ರೈತನ ಒಂದು ಶ್ರಮದ ಬೆವರಿನ ಹನಿ ಅಡಗಿದೆ. ನಾವು ದುಡ್ಡು ಕೊಟ್ಟು ಕೊಂಡ್ಕೊಂಡಿರ್ಬೋದು, ಆದರೆ ಆತನ ಬೆಳೆಗೆ ಮೌಲ್ಯ ಕಟ್ಟಕ್ಕಾಗಲ್ಲ. ಯಾಕಂದ್ರೆ ನಮ್ಮ ದುಡ್ಡು ನಮ್ಮ ಹಸಿವನ್ನ ನೀಗ್ಸಕ್ಕಾಗಲ್ಲ. ಬರೀ ದುಡ್ಡನ್ನ ತಿಂತೀವಂದ್ರೆ ಆಗಲ್ಲ, ಮತ್ತೆ ಹಸಿವು ನೀಗ್ಸೋದು ಅನ್ನನೇ, ಅನ್ನ ಬೆಳೆಯೋದು ರೈತನೇ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದ್ರೆ ರೈತರನ್ನ ಬಹಳ ಕನಿಷ್ಠವಾಗಿ ನೋಡುವಂತ ಪ್ರವೃತ್ತಿ ನಮ್ಮ ನಾಗರಿಕ ಸಮಾಜದಲ್ಲಿ ಕಂಡುಬರುತ್ತೆ. ರೈತರ ಶಿಕ್ಷಣದ ಬಗ್ಗೆ ನಮ್ಮಲ್ಲಿ ಕಾಳಜಿ ಇಲ್ಲ. ರೈತನ ಬೆಳೆಗಳನ್ನ ಅಭಿವೃದ್ಧಿಪಡಿಸುವತ್ತ ನಮ್ಮ ಗಮನ ಇಲ್ಲ. ಎಲ್ಲ ನಮ್ಮ ಯೋಜನೆಗಳಿಂದ ಅಂದ್ರೆ ಕೈಗಾರಿಕೆಗಳನ್ನ ಅಭಿವೃದ್ಧಿಪಡಿಸುವತ್ತ. ಹಾಗಾದ್ರೆ ಆ ಕೈಗಾರಿಕೆಗಳಿಗೆ ಮೂಲ ಕಚ್ಚಾ ವಸ್ತುಗಳನ್ನು ಕೊಡುವುದೇ ಇದು ಕೃಷಿ. ಇದರ ಬಗ್ಗೆ ಇದರ ಗಮನ ನಮ್ಮದು ಬಹಳ ಕಡಿಮೆ ಈಗ. ಇವತ್ತಿನ ಎಸ್ ಅದೆಷ್ಟು ಕೃಷಿ ಪದವೀಧರರು ಕೃಷಿಯನ್ನ ಮಾಡ್ತಾರೆ ಮತ್ತು ಅವರ ಒಂದು ಅಧ್ಯಯನ ಆ ಕೃಷಿಯಲ್ಲಿ ಉಪಯೋಗ ಆಗ್ತದ. ಇದು ಹೊಂದಾಣಿಕೆ ಆಗ್ಬೇಕಾಗ್ಯದ ಮೊದಲು. ನಮ್ಮ ಕೃಷಿಯಲ್ಲಿ ನಾವು ತಾಂತ್ರಿಕತೆಯನ್ನ ತಂದ್ಕೊಂಡೇವಿ, ಆದರೆ ಇತರ ಕ್ಷೇತ್ರಗಳಲ್ಲಿ ಎಷ್ಟು ತಾಂತ್ರಿಕತೆಯ ಪ್ರಗತಿಯಾಗಿದೆ ಅಷ್ಟು ತಾಂತ್ರಿಕ ತಾಂತ್ರಿಕತೆಯ ಪ್ರಗತಿ ಈ ಕೃಷಿ ಕ್ಷೇತ್ರದಲ್ಲಿ ಆಗಿಲ್ಲ. ಮತ್ತೆ ಬೆಳೆಗಳಿಗೆ ಬೆಲೆಯನ್ನ ನಿರ್ಧಾರ ಮಾಡುವ ಏನಿದೆಯಲ್ಲ ಅದು ಮಾತ್ರ ಭಾರಿ ವಿಚಿತ್ರ ಆಗ್ಬಿಟ್ಟು. ರೈತ ಬೆಳೆದನ, ಉತ್ಪಾದನೆ ಮಾಡ್ಯಾನ, ಆದ್ರೆ ತನ್ನ ಉತ್ಪಾದನೆಗೆ ತಾನು ಬೆಲೆ ಕಟ್ಟುವಷ್ಟು ಸಾಮರ್ಥ್ಯ ಆತನಿಗಿಲ್ಲ. ಆ ಹಕ್ಕಿ ಅವನಿಗೆ ನಿಂದ ಕಸ್ಕೊಂಡ್ಬಿಟ್ಟ. ದುಡ್ದನ, ಒಂದು ಬೆಳೆಸ್ಯಾನ, ಅದನ್ನು ಉತ್ಪಾದಿಸ್ಯಾನ, ಆದ್ರೆ ಅದಕ್ಕಾತ ಬೆಲೆ ಕಟ್ಟಕ್ ಸಾಧ್ಯ ಇಲ್ಲ. ಬೇರೆಯವ್ರು ತಗೊಳ್ಳೋರು ಗ್ರಾಹಕರು ಅದನ್ನ ಬೆಲೆ ಕೊಡ್ ಕಟ್ತಾರ, ತಮಗ್ ಬೇಕಾದ ಬೆಲೆಗೆ ಅದನ್ನು ಕೊಂಡ್ಕೋಕತ್ತಾರ. ಅದೇ ಇತರ ಉತ್ಪನ್ನಗಳನ್ನ ನೋಡ್ರಿ, ಒಂದು ಕಂಪ್ನಿ ಒಂದು ಪ್ರಾಡಕ್ಟ್ ಮಾಡ್ತಂದ್ರ ಅದಕ್ ಅದೇ ಬೆಲೆ ಫಿಕ್ಸ್ ಮಾಡ್ತದ, ಅದಕ್ಕೆ ಅದು ಬೆಲೆ ಕಟ್ತದ, ನನ್ನ ಈ ವಸ್ತುವಿನ ಬೆಲೆ ಇಷ್ಟು ಅಂತೇಳಿ. ಆ ರೀತಿಯಾದಂಥ ಹಕ್ಕು ಎಲ್ಲ ಕಡೆಗೆ ಅದ, ಆದ್ರೆ ರೈತನಿಗೆ ಮಾತ್ರ ಇಲ್ಲ. ಮತ್ತು ರೈತರ ಬದುಕಿನಲ್ಲಿ ಹೆಂಗದಂದ್ರ ಅದೊಂಥರ ನಾನು ಹೈಸ್ಕೂಲ್ನಲ್ಲಿ ಅಧ್ಯಯನ ಮಾಡಬೇಕಾದ್ರೆ ರೈತನ ಬದುಕಂದ್ರೆ ಮಾನ್ಸೂನ್ನೊಡನೆ ಆಡುವ ಜೂಜಾಟ ಅನ್ನುವ ಮಾತು ಅವಾಗ ಕೇಳಿದ್ದೆ, ಓದಿದ ನೆನಪು. ಮಾನ್ಸೂನ್ ಜೊತೆ ಆಡುವ ಜೂಜಾಟ ರೈತರ ಬದುಕು ಅಂದ್ರೆ ಇದು ಅಕ್ಷರಶಃ ಸತ್ಯ ಇವತ್ತಿಗೂ ಕೂಡ. ಅದೆಷ್ಟೋ ದೊಡ್ಡ ದೊಡ್ಡ ನಾವು ಡ್ಯಾಮ್ಗಳನ್ನ ನಿರ್ಮಿಸಿದ್ವಿ, ನೀರಾವರಿ ಯೋಜನೆಗಳನ್ನ ಅನುಷ್ಠಾನಗೊಳಿಸಿದ್ವಿ, ಸಾಕಷ್ಟು ಸೌಲಭ್ಯಗಳನ್ನ ಮಾಡೀವಿ. ಆದ್ರೂ ಕೂಡ ಈ ಜೂಜಾಟ ಅನ್ನುವ ಪದ ಇನ್ನೂ ನಮ್ಮ ಕಣ್ಣೆದುರು ಕಾಣಕತ್ತದ. ರೈತ ಆ ಜಮೀನಿನೊಡನೆ ಉಳುಮೆ ಮಾಡಿ ದುಡಿಮೆ ಮಾಡಿ ಏನ್ ಬೆಳಿತಾನಲ್ಲ, ಅದೊಂಥರ ಜೂಜಾಟ ಇದ್ದಾಗೆ. ಬೆಳೆದ್ರ ಕುಬೇರ, ಬೆಳಿಲಿಲ್ಲ ಅಂದ್ರೆ ಸಾಲಗಾರ ಆಗಿಬಿಡ್ತದ. ಬೆಳೆದ್ರ ಕುಬೇರ. ಯಾವ ಉದ್ಯೋಗದಲ್ಲಿಯೂ ಕೂಡ ಅಷ್ಟು ಉತ್ಪನ್ನ ಸಿಗಕ್ ಸಾಧ್ಯ ಇಲ್ಲ, ಅಷ್ಟು ಸಮೃದ್ಧಿ ಸಿಗ್ತದ. ಬೆಳೆದ ನಂತರ ಬೆಲೆನೂ ಸಿಗ್ಬೇಕು. ಈಗ ಹೆಂಗಾಗ್ತದಂದ್ರ ಬೆಳೆ ಬರ್ತದ, ಬೆಲೆ ಬೀಳ್ತದ. ಬೆಳೆ ಬರಲ್ಲ, ಬೆಲೆ ಏರ್ತದ. ಹಿಂಗಾಗ್ಬಿಟ್ಟು ಇವತ್ತಿನ ರೈತರನ್ನ ಅವಲಂಬಿಸಿ ಏನು ವ್ಯಾಪಾರಸ್ಥರದಾರಲ್ಲ, ರೈತರಿಗಿಂತಲೂ ಹೆಚ್ಚಾಗಿ ಗಳಿಕೆ ಮಾಡ್ಕೋಕತ್ತಾರ. ಮತ್ತು ರೈತ ಉತ್ಪನ್ನಗಳಿಂದಲೇ ಬೇರೆದೇನಿಲ್ಲ ಅವ್ರ ಬಲ್ಲಿ. ರೈತರಿಂದ ಕರೆಸ್ ಖರೀದಿಸ್ತಾರ, ಮತ್ತೊಂದ್ ಕಡೆ ಮಾರಾಟ ಮಾಡ್ತಾರ. ಈ ಮಧ್ಯವರ್ತಿಗಳು ಏನದಾರಲ್ಲ, ಈ ಮಧ್ಯವರ್ತಿಗಳು ರೈತರು ದುಡಿಮೆಯಿಂದ ಪಡಿತಕ್ಕಂತ ಏನು ಶ್ರಮದ ಫಲ ಅದಲ್ಲ, ಅದರದ್ದು ಎರಡು ಪಟ್ಟುಕ್ಕಿಂತ ಹೆಚ್ಚಿಗೆ ಪಡಿತಾರ ಅವ್ರು. ಆ ರೀತಿಯಾದಂತಹ ಒಂದು ವಾತಾವರಣ, ದುಡಿಮೆ ಒಬ್ರದ್ದು ಫಲ ಒಬ್ರಿಗೆ ಆಗ್ಬಿಟ್ಟ. ಒಂದು ಬೆಳೆಗೆ ಬೆಲೆನ ನಿರ್ಧರಿಸ್ಬೇಕಂತಂದ್ರೆ ಆ ಬೆಳೆಯ ಬೇಡಿಕೆ ಮೇಲೆ ನಿರ್ಧಾರ ಆಗ್ತದ ಅನ್ನೋದು ಆರ್ಥಿಕ ಶಾಸ್ತ್ರದ ನಿಯಮ. ಇಲ್ಲಿ ನಮ್ಮಲ್ಲಿ ಹಂಗಲ್ಲ. ಆ ಬೇಡಿಕೆ ಗ್ರಾಹಕ ಎಲ್ಲೋ ಇರ್ತಾನ, ಬೆಳೆದತ್ತ ಇನ್ನೆಲ್ಲೋ ಇರ್ತಾನ, ನಡಬರ್ಕ್ ನಮ್ಮಂತ ಮಧ್ಯವರ್ತಿಗಳು ಸಾಕಷ್ಟು ಇರ್ತಾರ, ಬಡ್ಕೊಂಡು ತಿಂದು ಬಿಡ್ತಾರ. ಒಂದು ಸಾಮಾನ್ಯ ಸಂತಿಗೆ ಹೋದೆವು ಅಂದ್ರೆ ನಾವು ಕಾಣ್ತೇವೆ, ಅಲ್ಲಿ ತರಕಾರಿಗಳನ್ನ ಬೆಳೆಯುವಂತ ರೈತನಿಗೆ ಆ ತರಕಾರಿ ಬೆಲೆ ಸಿಗೋದು ಬೇರೆ, ಅದೇ ರೈತ ಆ ತರಕಾರಿಯನ್ನು ಮಾರಾಟ ಮಾಡಿದಂತ ಹಣದಲ್ಲಿ ಮತ್ತು ತನ್ನ ಮನೆಗೆ ಅದೇ ತರಕಾರಿಗಳನ್ನು ಕೊಂಡ ನಂತರ ಆ ಹಣದಲ್ಲಿ ಅರ್ಧ ಹಣ ಹೋಗೇ ಬಿಟ್ಟಿರ್ತದೆ ಅಲ್ಲಿ.
ಹಿಂಗ ವ್ಯವಸ್ಥೆ. ರೈತನ ಬದುಕಂದ್ರೆ ಜೂಜಾಟ ಅದೊಂಥರ. ಯಾವಾಗ ಗೆಲ್ತಾನೋ, ಯಾವಾಗ ಬೀಳ್ತಾನೋ, ಯಾವಾಗ ಸೋಲ್ತಾನೋ ಗೊತ್ತಿಲ್ಲ. ಹಂಗಾಗಿ ರೈತನಿಗೆ ಕನ್ಯೆ ಕೊಡೋಕ್ಕೂ ಹಿಂಜರಿಯಾಕತ್ತಾರ ಇತ್ತೀಚಿನ ದಿನಗಳಲ್ಲಿ. ರೈತ ಕುಟುಂಬಗಳು ಕಡಿಮೆ ಆಕತ್ತಾವ. ರೈತ ಕುಟುಂಬಗಳು ಕಡಿಮೆ ಆಕತ್ತಾವಂದ್ರ, ರೈತಾಪಿ ವರ್ಗ ಕಡಿಮೆ ಆಕತ್ತದಂದ್ರ, ರೈತ ಕಡಿಮೆ ಆಕತ್ತಾರಂದ್ರ, ಕೃಷಿಯರಿಗೆ ಕ್ಷೇತ್ರಕ್ಕೆ ಕಾಲಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಕೊರತೆ ಕಾಣಕತ್ತದಂದ್ರ ನಾವು ಅರ್ಥ ಮಾಡ್ಕೋಬೇಕು, ನಮ್ಮ ಅನ್ನದ ತುತ್ತಿಗೆ ಕುತ್ತು ಬಂದದಂತೇಳಿ. ಯಾಕಂದ್ರ ಅನ್ನದ ತುತ್ತು ಬೆಳೆಯುತ್ತ ಬೆಳೆದ್ರೆ ಬರ್ಬೇಕಲ್ಲ. ಎಲ್ಲರೂ ಆ ಕಡೆ ಈ ಕಡೆ ವ್ಯಾಪಾರ ಮಾಡ್ಕೊಂತ, ನೌಕರಿ ಮಾಡ್ಕೊಂತ, ದೊಡ್ಡ ದೊಡ್ಡ ಕಂಪ್ನಿಗಳನ್ನ ಸೇರ್ಕೊಂತ ಹೋಗ್ಬಿಟ್ರಂದ್ರ ಇನ್ನು ಬೆಳೆಯೋರು ಯಾರು? ಬೆಳೆನಿಲ್ಲ ಅಂದ್ರ ತಿನ್ನಕ್ಕೆ ಎಲ್ಲಿಂದ ಬರ್ತದ? ಮೊನ್ನೆ ಮೊನ್ನೆ ಒಂದು ಜಾಹೀರಾತು ನೋಡಿದೆ, ಒಂದು ವಿಶಿಷ್ಟ ಅನ್ನಿಸ್ತು. ರೈತರು ರಜೆಯಲ್ಲಿದ್ದಾರೆ ಅಂತ. ರೈತರು ರಜೆಯಲ್ಲಿ ಇದ್ರು ಅಂದ್ರೆ ಒಂದು ಕಲ್ಪನೆ ಮಾಡ್ಕೊಂಡು ನೋಡ್ರಿ, ಎಷ್ಟು ಮಜಾ ಇರ್ತದ ಹೋಗಿ. ನಾವೆಲ್ಲ ರಜೆ ತೊಗೊಂತೀವಿ ಬೇಕು ಬೇಕಾದ ಎಲ್ಲಾ ಕ್ಷೇತ್ರಗಳಲ್ಲೂ ಕೆಲಸಗಾರರಿಗೆ, ಕಾರ್ಮಿಕರಿಗೆ ರಜೆ ಅದ. ಆದ್ರೆ ರೈತನಿಗೆ ರಜೆ ಅನ್ನೋದಿಲ್ಲ. ಆತ ಯಾವಾಗ ಸಮಯ ಬರ್ತದ ಆ ಸಮಯಕ್ಕೆ ಕೆಲಸ ಮಾಡೇಬೇಕು. ಅವ ಮಯಸ್ ಆರಾಮ ಇರ್ಲಿ, ಆರಾಮಿಲ್ಲಾರ್ದೆ ಇರ್ಲಿ, ಅದು ವಿಚಾರ ಮಾಡಂಗಿಲ್ಲ. ಮನೆಗೆ ಏನಿದ್ರು ಬಿಟ್ಟು ಹೋಗ್ಬೇಕು ಹೊಲಕ್. ಬಿಟ್ರು ಮರ್ದಿನ ಬೆಳಿ ಉಳಿಯ ಉಳಿಯಲ್ಲ ಅಂತ ಪರಿಸ್ಥಿತಿ ಅದು. ಅದಕ್ಕೆ ನಾವು ರೈತಾಪಿ ವರ್ಗವನ್ನ ಬಹಳಷ್ಟು ಗೌರವದಿಂದ ನೋಡಬೇಕು. ಮತ್ತ ಅವ್ರು ಬೆಳೆದಂತ ಬೆಲೆಗಳಿಗೆ ಸರಿಯಾದ ಬೆಲೆ ಕೊಟ್ಟು ಖರೀದಿಸುವಂತ ಮನೋಭಾವ ನಮ್ದಾಗಬೇಕು. ಅವ್ರು ಮಾರ್ಕೆಟಿಗೆ ತಂದ್ರಂದ್ರ ಅವ್ರ ಬಿಡ ಚೌಕಾಸಿ ಬೇಕಾಗಿಲ್ಲ. ಸುಮ್ಮನೆ ಅವ್ರು ನೋಡ್ರಿ, ಅವರೇ ನಮಗ್ ಧಾರಾಳವಾಗಿ ಕೊಡ್ತಾರ ಒಂದು ಟೇಚಿ. ಅಂಥವ್ರ ಕೂಡ ನಾವು ಚೌಕಾಸಿ ಮಾಡ್ಕೊಂಡ್ ಕುಂದ್ರತೀವಿ. ಬ್ಯಾಡ ಅದು. ರೈತರನ್ನ ಗೌರವಿಸೋಣ, ಅವ್ರಿಗೆ ಸರಿಯಾದ ಬೆಂಬಲ ಬೆಲೆ ಸಿಗುವಂತೆ ಮಾಡಬೇಕು. ನಮ್ಮಿಂದ ಎಷ್ಟು ಸಾಧ್ಯ ಆಗ್ತದ ಅಷ್ಟು. ಧನ್ಯವಾದಗಳು.